ಪ್ರತಿ ಚುನಾವಣೆಯಲ್ಲೂ ಕೂಡ, ಪ್ರತಿ ಎಲೆಕ್ಷನ್ ಅಲ್ಲೂ ಕೂಡ ಜಾತಿವಾರು ಲೆಕ್ಕಾಚಾರ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಪ್ರಬಲ ಸಮುದಾಯ ಯಾವುದು, ಯಾವ ಸಮುದಾಯದ ಮತ ಇಲ್ಲಿ ನಿರ್ಣಾಯಕ ಆಗುತ್ತೆ, ಅದನ್ನು ಕೂಡ ಕ್ಲಿಯರ್ ಕಟ್ ಆಗಿ ನೋಡ್ತಾ ಹೋಗೋದಾದ್ರೆ Bagalkote ಲೋಕಸಭಾ ಕ್ಷೇತ್ರ ಜಾತಿವಾರು ಲೆಕ್ಕಾಚಾರ, ಲಿಂಗಾಯತರು 4.5 ಲಕ್ಷ ಇದ್ದಾರೆ, ದಲಿತರು 2.5 ಲಕ್ಷ ಇದ್ದಾರೆ, ಕುರುಬರ ಮತ 2 ಲಕ್ಷ ಇದೆ, ಮುಸ್ಲಿಮರ ಮತ 2 ಲಕ್ಷ ಇರೋದು, ಗಾಣಿಗ ಸಮುದಾಯದ ಮತ 1.5 ಲಕ್ಷ ಇದೆ, ನೇಕಾರರ ಮತ 80,000 ಇದೆ. ಹಾಗೆಯೇ ಮರಾಠರು 60,000, ಬ್ರಾಹ್ಮಣರು 50,000, ಇತರ ಮತಗಳು, ಇತರ ಸಮುದಾಯದ ಮತಗಳು 3,30,000. ಈ ಮತಗಳು ಕೂಡ ವೆರಿ ಇಂಪಾರ್ಟೆಂಟ್ ಆಗುತ್ತೆ Bagalkote ಲೋಕಸಭಾ ಕ್ಷೇತ್ರದ ವಿಚಾರದಲ್ಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.